ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಎಲೆಹಕ್ಕಿಯು ಭಾರತೀಯ ಉಪಖಂಡ ಮತ್ತು ಆಗ್ನೇಯ ಏಷ್ಯಾದಲ್ಲಿ ಕಂಡುಬರುವ ಸಣ್ಣ ಪ್ಯಾಸೆರಿನ್ ಪಕ್ಷಿ ಪ್ರಭೇದಗಳ ಕುಟುಂಬವಾಗಿದೆ. ಅವುಗಳನ್ನು ಹಿಂದೆ ಐರೆನಿಡೆ ಕುಟುಂಬದ ಅಯೋರಾಸ್ ಮತ್ತು ಕಾಲ್ಪನಿಕ ನೀಲಿ ಹಕ್ಕಿಗಳೊಂದಿಗೆ ಗುಂಪು ಮಾಡಲಾಗಿತ್ತು. ಪ್ರಸ್ತುತ ವ್ಯಾಖ್ಯಾನಿಸಿದಂತೆ, ಎಲೆಹಕ್ಕಿ ಕುಟುಂಬವು ಮೊನೊಜೆನೆರಿಕ್ ಆಗಿದ್ದು, ಎಲ್ಲಾ ಜಾತಿಗಳನ್ನು ಕ್ಲೋರೋಪ್ಸಿಸ್ ಕುಲದಲ್ಲಿ ಇರಿಸಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತು ರಲ್ಲಿ ಪ್ರಕಟವಾದ ದೊಡ್ಡ ಆಣ್ವಿಕ ಫೈಲೋಜೆನೆಟಿಕ್ ಅಧ್ಯಯನವು ಕ್ಲೋರೋಪ್ಸಿಡೆ ಕುಟುಂಬವು ಕಾಲ್ಪನಿಕ ನೀಲಿ ಪಕ್ಷಿಗಳನ್ನು ಹೊಂದಿರುವ ಐರೆನಿಡೆ ಕುಟುಂಬಕ್ಕೆ ಸಹೋದರಿ ಎಂದು ಕಂಡುಹಿಡಿದಿದೆ. ಎಲೆಹಕ್ಕಿಗಳು ಹದಿನಾಲ್ಕು ರಿಂದ ಇಪ್ಪತ್ತೊಂದು ಸೆಂಟಿಮೀಟರ್ ಐದು ಪಾಯಿಂಟ್ ಐದು ರಿಂದ ಎಂಟು ಪಾಯಿಂಟ್ ಮೂರು ಇಂಚು ಗಾತ್ರದಲ್ಲಿ ಮತ್ತು ಹದಿನೈದು ರಿಂದ ನಲವತ್ತೆಂಟು ಗ್ರಾಂ ಸೊನ್ನೆ ಪಾಯಿಂಟ್ ಐದು ಮೂರು ರಿಂದ ಒಂದು ಪಾಯಿಂಟ್ ಆರು ಒಂಬತ್ತು ಔನ್ಸ್ ತೂಕವನ್ನು ಹೊಂದಿರುತ್ತವೆ. ಅವು ಬುಲ್ಬುಲ್ಗಳನ್ನು ಹೋಲುತ್ತವೆ, ಆದರೆ ಆ ಗುಂಪು ಬಣ್ಣದಲ್ಲಿ ಮಂದವಾಗಿದ್ದರೆ, ಎಲೆಹಕ್ಕಿಗಳು ಪ್ರಕಾಶಮಾನವಾಗಿ ರೆಕ್ಕೆಗಳನ್ನು ಹೊಂದಿರುತ್ತವೆ. ದೇಹದ ಮೇಲೆ ಪ್ರಧಾನ ಹಸಿರು ಬಣ್ಣವು ಅವುಗಳ ಸಾಮಾನ್ಯ ಹೆಸರಿಗೆ ಕಾರಣವಾಗುತ್ತದೆ. ಈ ಕುಟುಂಬವು ಹೆಚ್ಚಾಗಿ ಲೈಂಗಿಕವಾಗಿ ದ್ವಿರೂಪವಾಗಿದೆ. ಇದು ಹೆಚ್ಚು ದ್ವಿರೂಪದ ಕಿತ್ತಳೆ ಬೆಲ್ಲಿಡ್ ಎಲೆಹಕ್ಕಿ ನಿಂದ ಫಿಲಿಪೈನ್ಸ್ ಎಲೆಹಕ್ಕಿ ವರೆಗೆ ಬದಲಾಗಬಹುದು. ಇದು ಯಾವುದೇ ಲೈಂಗಿಕ ದ್ವಿರೂಪತೆಯನ್ನು ಪ್ರದರ್ಶಿಸುವುದಿಲ್ಲ. ಲಿಂಗಗಳ ನಡುವಿನ ಹೆಚ್ಚಿನ ವ್ಯತ್ಯಾಸಗಳು ರೆಕ್ಕೆಗಳಲ್ಲಿನ ಇತರ ಬಣ್ಣಗಳ ವ್ಯಾಪ್ತಿಯಲ್ಲಿವೆ, ವಿಶೇಷವಾಗಿ ತಲೆಯ ಸುತ್ತಲಿನ ಬಣ್ಣಗಳು ಮತ್ತು ನೀಲಿ ಅಥವಾ ಕಪ್ಪು ಮುಖವಾಡಗಳಲ್ಲಿ. ಹೆಣ್ಣುಗಳು ಕಡಿಮೆ ಬಣ್ಣ ಮತ್ತು ಕಡಿಮೆ ವ್ಯಾಪಕವಾದ ಅಥವಾ ಇಲ್ಲದ ಮುಖವಾಡವನ್ನು ಹೊಂದಿರುತ್ತವೆ. ಕೆಲವು ಜಾತಿಗಳು ರೆಕ್ಕೆಗಳು ಮತ್ತು ಬಾಲದ ಮೇಲೆ ನೀಲಿ ಬಣ್ಣವನ್ನು ಹೊಂದಿರುತ್ತವೆ. ಬಾಲ ಪಕ್ಷಿಗಳ ರೆಕ್ಕೆಗಳು ಹೆಣ್ಣು ಹಕ್ಕಿಗಳ ಮಂದ ಆವೃತ್ತಿಯಾಗಿದೆ. ಮಾನವ ಕಿವಿಗಳಿಗೆ ಅವರ ಹಾಡುಗಳು ಸುಮಧುರವಾಗಿವೆ ಮತ್ತು ಹಲವಾರು ಜಾತಿಗಳು ಉತ್ತಮ ಅನುಕರಣೆಗಳಾಗಿವೆ. ಕರೆಗಳಲ್ಲಿ ಶಿಳ್ಳೆಗಳು ಮತ್ತು ಹರಟೆಗಳು ಸೇರಿವೆ. ಬುಲ್ಬುಲ್ಗಳಂತೆ, ಎಲೆಹಕ್ಕಿಗಳು ಅವುಗಳನ್ನು ನಿರ್ವಹಿಸಿದಾಗ ಅನೇಕ ದೇಹದ ಗರಿಗಳನ್ನು ಬಿಡುತ್ತವೆ. ಇದು ಪರಭಕ್ಷಕಗಳನ್ನು, ವಿಶೇಷವಾಗಿ ಹಾವುಗಳನ್ನು ಗೊಂದಲಗೊಳಿಸಬಹುದು. ಎಲೆಹಕ್ಕಿಯ ಹಂಚಿಕೆ ಮತ್ತು ಆವಾಸಸ್ಥಾನ. ಎಲೆಹಕ್ಕಿಗಳು ಯಾವಾಗಲೂ ಮರಗಳು ಮತ್ತು ಪೊದೆಗಳಲ್ಲಿ ಕಂಡುಬರುತ್ತವೆ. ಎಲೆಯುದುರುವ ಮಾನ್ಸೂನ್ ಕಾಡುಗಳಲ್ಲಿ ವಾಸಿಸುವ ಚಿನ್ನದ ಮುಂಭಾಗದ ಎಲೆಹಕ್ಕಿ ಮತ್ತು ಜೆರ್ಡನ್ಸ್ ಎಲೆಹಕ್ಕಿ ಮತ್ತು ಎಲೆಯುದುರುವ ಕಾಡುಗಳಲ್ಲಿ ಕಂಡುಬರುವ ಕಿತ್ತಳೆ ಬೆಲ್ಲಿಡ್ ಎಲೆಹಕ್ಕಿ ಹೊರತುಪಡಿಸಿ ಹೆಚ್ಚಿನವು ನಿತ್ಯಹರಿದ್ವರ್ಣ ಕಾಡುಗಳಿಗೆ ಸೀಮಿತವಾಗಿವೆ. ಈ ಅವಶ್ಯಕತೆಯೊಳಗೆ, ಅವು ಭಾರತೀಯ ಉಪಖಂಡ ಮತ್ತು ಆಗ್ನೇಯ ಏಷ್ಯಾದ ಎಲ್ಲಾ ವಿಶಾಲ ಎಲೆಗಳ ಅರಣ್ಯ ಪ್ರಕಾರಗಳನ್ನು ಆಕ್ರಮಿಸುತ್ತವೆ. ಅವು ಸಂಭವಿಸುವ ಅತ್ಯುನ್ನತ ಎತ್ತರವು ಎರಡು ಸಾವಿರದ ಐನೂರು ಮೀಟರ್ ಅಥವಾ ಎಂಟು ಸಾವಿರದ ಇನ್ನೂರು ಅಡಿ ಆಗಿದೆ. ನೀಲಿ ಮುಖವಾಡದ ಎಲೆಹಕ್ಕಿ ನಂತಹ ಕೆಲವು ಜಾತಿಗಳು ಮಾಂಟೇನ್ ವಿತರಣೆಯನ್ನು ಹೊಂದಿವೆ, ಅಪರೂಪವಾಗಿ ಒಂದು ಸಾವಿರ ಮೀಟರ್ಗಿಂತ ಕೆಳಗೆ ಇಳಿಯುತ್ತವೆ.
ಕಿತ್ತಳೆ ಬೆಲ್ಲಿಡ್ ಎಲೆಹಕ್ಕಿ ಮತ್ತು ಚಿನ್ನದ ಮುಂಭಾಗದ ಎಲೆಹಕ್ಕಿ ಹೆಚ್ಚು ವ್ಯಾಪಕವಾದ ಜಾತಿಗಳಲ್ಲಿ ಒಂದಾಗಿವೆ, ಏಷ್ಯಾದ ಮುಖ್ಯ ಭೂಭಾಗದಾದ್ಯಂತ ದೊಡ್ಡ ಶ್ರೇಣಿಗಳನ್ನು ಹೊಂದಿವೆ. ಫಿಲಿಪೈನ್ಸ್ ದ್ವೀಪವಾದ ಪಲವಾನ್ಗೆ ಸ್ಥಳೀಯವಾಗಿರುವ ಹಳದಿ ಗಂಟಲಿನ ಎಲೆಹಕ್ಕಿ ಮತ್ತು ಉತ್ತರ ಬೋರ್ನಿಯೋಗೆ ಸೀಮಿತವಾಗಿರುವ ಬೋರ್ನಿಯನ್ ಎಲೆಹಕ್ಕಿ ನಂತಹ ಕೆಲವು ಜಾತಿಗಳು ಹೆಚ್ಚು ನಿರ್ಬಂಧಿತ ವಿತರಣೆಗಳನ್ನು ಹೊಂದಿವೆ. ಸಾಮಾನ್ಯವಾಗಿ ಒಂದೇ ಪ್ರದೇಶದಲ್ಲಿ ಮೂರಕ್ಕಿಂತ ಹೆಚ್ಚು ಪ್ರಭೇದಗಳು ವಿರಳವಾಗಿ ಕಂಡುಬರುತ್ತವೆ, ಆದಾಗ್ಯೂ ಐದು ಪ್ರಭೇದಗಳು ಸುಮಾತ್ರಾದ ಉಪಮಾಂಟೇನ್ ಕಾಡುಗಳಲ್ಲಿ ಸಹ ಕಂಡುಬರುತ್ತವೆ. ಸಹ ಪ್ರಭೇದಗಳು ಸಾಮಾನ್ಯವಾಗಿ ಸ್ಪರ್ಧೆಯನ್ನು ಕಡಿಮೆ ಮಾಡಲು ಗಾತ್ರದ ವರ್ಣಪಟಲದಲ್ಲಿ ಉತ್ತಮ ಸ್ಥಳಾವಕಾಶವನ್ನು ಹೊಂದಿರುತ್ತವೆ. ಎಲೆಹಕ್ಕಿಯ ವರ್ತನೆ. ಹಳದಿ ಗಂಟಲಿನ ಎಲೆಹಕ್ಕಿ ಫಿಲಿಪೈನ್ಸ್ನ ಪಲಾವನ್ಗೆ ಸ್ಥಳೀಯವಾಗಿದೆ. ಎಲೆಹಕ್ಕಿಗಳು ಸಾಮಾನ್ಯವಾಗಿ ಛಾವಣಿಯಲ್ಲಿ ಆಹಾರವನ್ನು ತಿನ್ನುತ್ತವೆ, ಕೀಟಗಳು ಮತ್ತು ಕೆಲವು ಹಣ್ಣು ಮತ್ತು ಮಕರಂದವನ್ನು ತಿನ್ನುತ್ತವೆ. ಕೊಂಬೆಯ ತುದಿಗಳ ಉದ್ದಕ್ಕೂ ಚಲಿಸುವ ಮೂಲಕ ಬೇಟೆಯನ್ನು ಹುಡುಕಲಾಗುತ್ತದೆ ಮತ್ತು ಸಂಗ್ರಹಿಸಲಾಗುತ್ತದೆ. ಅವು ಬೇಟೆಯನ್ನು ಪಡೆಯಲು ಹಾರುವ ಸಾಮರ್ಥ್ಯವನ್ನು ಹೊಂದಿವೆ ಮತ್ತು ಗಾಳಿಯಲ್ಲಿ ಅಥವಾ ಕಾಡಿನ ನೆಲದವರೆಗೂ ಹಾರಿ ಬೇಟೆಯನ್ನು ಹಿಂಬಾಲಿಸುತ್ತವೆ. ಎಲೆಹಕ್ಕಿಗಳು ಮಕರಂದವನ್ನು ಎಷ್ಟರ ಮಟ್ಟಿಗೆ ಸೇವಿಸುತ್ತವೆ ಎಂಬುದು ಸ್ವಲ್ಪ ಚರ್ಚೆಯ ವಿಷಯವಾಗಿದೆ. ಆಗ್ನೇಯ ಏಷ್ಯಾಕ್ಕೆ ಹೋಲಿಸಿದರೆ ದಕ್ಷಿಣ ಏಷ್ಯಾದಲ್ಲಿ ದಾಖಲೆಗಳು ಹೆಚ್ಚು ಸಾಮಾನ್ಯವಾಗಿದೆ. ಕೆಲವು ಪ್ರಭೇದಗಳು ಆಗಾಗ್ಗೆ ಮಿಶ್ರ ಆಹಾರ ನೀಡುವ ಹಿಂಡುಗಳನ್ನು ಸೇರುತ್ತವೆ, ಇತರರು ಹೂಬಿಡುವ ಮತ್ತು ಹಣ್ಣು ಬಿಡುವ ಮರಗಳು ಮತ್ತು ಪೊದೆಗಳನ್ನು ರಕ್ಷಿಸುತ್ತಾರೆ. ಹೆಚ್ಚಿನ ಉಷ್ಣವಲಯದ ಏಷ್ಯಾದ ಪ್ಯಾಸೆರಿನ್ಗಳಿಗಿಂತ ಭಿನ್ನವಾಗಿ, ಎಲೆಹಕ್ಕಿಗಳ ಗೂಡುಗಳು ಕಾಡಿನಲ್ಲಿ ಕೆಳಮಟ್ಟದಲ್ಲಿಲ್ಲ, ಬದಲಿಗೆ ಮರದ ಕಿರೀಟದ ಬಳಿಯ ಕೊಂಬೆಗಳ ತುದಿಗಳಲ್ಲಿ ಕಂಡುಬರುತ್ತವೆ. ಆದ್ದರಿಂದ ಅನೇಕ ಜಾತಿಗಳ ಗೂಡುಗಳನ್ನು ಅಪರೂಪವಾಗಿ ಎಂದಾದರೂ ನೋಡಲಾಗಿದೆ. ಗೂಡುಗಳು ತೆರೆದ ಬಟ್ಟಲುಗಳಾಗಿವೆ, ತಿಳಿದಿರುವ ಕೆಲವೇ ಕೆಲವು ಕಾಂಡಗಳಲ್ಲಿ, ಅವುಗಳನ್ನು ಸೂಕ್ಷ್ಮ ಕಾಂಡಗಳು, ಎಲೆಯ ಭಾಗಗಳು ಮತ್ತು ಬೇರುಗಳಿಂದ ನಿರ್ಮಿಸಲಾಗಿದೆ. ಕೆಲವು ಮರಗಳ ತೆಳುವಾದ ಸಮತಲ ಚಿಗುರುಗಳಿಂದ ನೇತಾಡುತ್ತವೆ, ಇತರವುಗಳಲ್ಲಿ ಅಂಚು ಒಂದು ಜೋಡಿ ಲಂಬವಾದ ಕೊಂಬೆಗಳಿಗೆ ಜೋಡಿಸಲ್ಪಟ್ಟಿದೆ. ಹೆಣ್ಣುಗಳು ಎರಡು ಅಥವಾ ಮೂರು ಗುಲಾಬಿ ಬಣ್ಣದ ಮೊಟ್ಟೆಗಳನ್ನು ಇಡುತ್ತವೆ. ಕಾವು ನೀಡುವ ಸಮಯದ ಏಕೈಕ ಮಾಹಿತಿಯು ಸೆರೆಹಿಡಿದ ಪಕ್ಷಿಗಳಿಂದ ಬರುತ್ತದೆ, ಮತ್ತು ಕಾವು ಸುಮಾರು ಹದಿನಾಲ್ಕು ದಿನಗಳವರೆಗೆ ಇರುತ್ತದೆ. ಕನಿಷ್ಠ ಎರಡು ಪ್ರಭೇದಗಳಲ್ಲಿ ಗಂಡು ಕಾವು ನೀಡುವ ಹೆಣ್ಣುಗಳಿಗೆ ಆಹಾರವನ್ನು ನೀಡುತ್ತದೆಯಾದರೂ, ಕಾವು ನೀಡುವ ಹೆಣ್ಣುಗಳಿಗೆ ಕಾವು ನೀಡುವುದನ್ನು ಸ್ಪಷ್ಟವಾಗಿ ಹೆಣ್ಣು ಮಾಡುತ್ತದೆ. ಎಲೆಹಕ್ಕಿಯ ಮಾನವರೊಂದಿಗಿನ ಸಂಬಂಧ. ಎಲೆಹಕ್ಕಿಗಳು ಆಕರ್ಷಕ ಪಕ್ಷಿಗಳಾಗಿವೆ ಮತ್ತು ಆಕರ್ಷಕ ಹಾಡು ಮತ್ತು ಶಬ್ದಗಳನ್ನು ಅನುಕರಿಸುವ ಸಾಮರ್ಥ್ಯದೊಂದಿಗೆ ಸಂಯೋಜಿಸಲ್ಪಟ್ಟಿವೆ. ಅವು ಬಹಳ ಜನಪ್ರಿಯ ಪಂಜರ ಪಕ್ಷಿಗಳಾಗಿವೆ. ಈ ಕುಟುಂಬದ ಬಹುಪಾಲು ವ್ಯಾಪಾರವು ಏಷ್ಯಾಕ್ಕೆ ಸೀಮಿತವಾಗಿದೆ. ವ್ಯಾಪಾರಕ್ಕಾಗಿ ಸೆರೆಹಿಡಿಯಲಾದ ಬೃಹತ್ ಸಂಖ್ಯೆಯಿಂದ ಕೆಲವು ಜನಸಂಖ್ಯೆಯು ಸ್ಥಳೀಯವಾಗಿ ಕ್ಷೀಣಿಸಿದೆ. ಒಟ್ಟಾರೆಯಾಗಿ ಹನ್ನೊಂದು ಪ್ರಭೇದಗಳು ಸೂಕ್ತವಾದ ಆವಾಸಸ್ಥಾನದಲ್ಲಿ ಇನ್ನೂ ಸಾಮಾನ್ಯವಾಗಿದೆ, ಆದಾಗ್ಯೂ ಅರಣ್ಯನಾಶದೊಂದಿಗೆ ಸೂಕ್ತವಾದ ಆವಾಸಸ್ಥಾನದ ಪ್ರಮಾಣವು ಬಹಳವಾಗಿ ಕಡಿಮೆಯಾಗಿದೆ.
ಅರ್ಧಕ್ಕಿಂತ ಹೆಚ್ಚು ಎಲೆಹಕ್ಕಿ ಪ್ರಭೇದಗಳು ಅಳಿವಿನಂಚಿನಲ್ಲಿವೆ. ದೊಡ್ಡ ಹಸಿರು ಎಲೆಹಕ್ಕಿ, ನೀಲಿ ರೆಕ್ಕೆಯ ಎಲೆಹಕ್ಕಿ ಮತ್ತು ಸುಮಾತ್ರನ್ ಎಲೆಹಕ್ಕಿಗಳು ಪಂಜರ ಪಕ್ಷಿ ವ್ಯಾಪಾರಕ್ಕಾಗಿ ಬಲೆಗೆ ಬೀಳುವುದರಿಂದ ಅಳಿವಿನಂಚಿನಲ್ಲಿವೆ. ಒಂದು ಜಾತಿ, ಫಿಲಿಪೈನ್ಸ್ ಎಲೆಹಕ್ಕಿ, ಆವಾಸಸ್ಥಾನದ ನಷ್ಟದಿಂದಾಗಿ ದುರ್ಬಲವೆಂದು ಪಟ್ಟಿ ಮಾಡಲಾಗಿದೆ. ಕಡಿಮೆ ಹಸಿರು ಎಲೆಹಕ್ಕಿ ಮತ್ತು ನೀಲಿ ಮುಖವಾಡದ ಎಲೆಹಕ್ಕಿಗಳನ್ನು ಅಳಿವಿನಂಚಿನಲ್ಲಿವೆ ಎಂದು ಪಟ್ಟಿ ಮಾಡಲಾಗಿದೆ. ಧನ್ಯವಾದಗಳು.